ಮೈಸೂರಿನ ಕುಪ್ಪಣ್ಣ ಪಾರ್ಕ್ನ ಗಾಜಿನ ಮನೆಯಲ್ಲಿ ತೋಟಗಾರಿಕೆ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಿರುವ ದಸರಾ ಫಲಪುಷ್ಪ ಪ್ರದರ್ಶನ ಪ್ರವಾಸಿಗರನ್ನು ಸೆಳೆಯುತ್ತಿದೆ. ಈ ಬಾರಿ ಗಾಂಧಿ ಜಯಂತಿ ದಿನದಂದು ಜಂಬೂ ಸವಾರಿ ಇರುವ ಕಾರಣ ಮೂರು ಲಕ್ಷ ಹೂಗಳಿಂದ ಮಹಾತ್ಮ ಗಾಂಧಿಯವರ ಮಂಟಪದ ಆಕೃತಿ ನಿರ್ಮಿಸಲಾಗಿದ್ದು, ದಂಡಿ ಯಾತ್ರೆಯ ಚಿತ್ರಣ ನೋಡುಗರಿಗೆ ಆಕರ್ಷಣೀಯವಾಗಿದೆ. ರಾಜ್ಯ ಸರ್ಕಾರದ ಖಾತರಿ ಯೋಜನೆಗಳನ್ನು ವಿವಿಧ ಮಾದರಿಗಳನ್ನು ನಿರ್ಮಿಸಲಾಗಿದೆ. ಆಪರೇಷನ್ ಸಿಂಧೂರ ಹೋರಾಟದಲ್ಲಿ ಭಾಗಿಯಾದ ಏರ್ ಜೆಟ್ ಯುದ್ಧ ನೌಕೆ, ಆರ್ಮಿ ಟ್ರಕ್ಗಳನ್ನು ಹಲವು ಬಗೆಯ ಹೂಗಳಿಂದ ನಿರ್ಮಿಸಲಾಗಿದೆ. ಅಂಬಾರಿ ಹೊತ್ತ ಅರ್ಜುನ, ನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ದೇವಿಯ ಹೂಗಳ ಅಲಂಕಾರದಿಂದ ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ.
ತುಂಬ
ದೂರದರ್ಶನದೊಂದಿಗೆ ವೀಕ್ಷಕರಾದ ಮೈಸೂರಿನ ವಸಂತ ನಾಗರಾಜು, ಫಲಪುಷ್ಪ ಪ್ರದರ್ಶನ ವೀಕ್ಷಿಸಲು ವಿದೇಶಿಯರು, ವಿವಿಧ ರಾಜ್ಯದ ಜನರು ಭೇಟಿ ನೀಡುತ್ತಿರುವುದು ನಮ್ಮ ಸಂಸ್ಕೃತಿಯನ್ನು ಪಸರಿಸಲು ಸಹಕಾರಿಯಾಗಿದೆ ಎಂದರು.
ತುಂಬ ಚೆಂದ ಕಾಣುತ್ತೆ. ಯಾರೇ ಇದನ್ನು ತುಂಬ ಜನ ಎಲ್ಲ ಹಳ್ಳಿ ಹಳ್ಳಿಗಳಿಂದನೂ ಕೂಡ ನಮ್ಮ ಬಂದು ಹಳ್ಳಿ ಹಳ್ಳಿಗಳಿಂದನೂ ಕೂಡ ಇದೊಂದು ಇದೊಂದು ಹಬ್ಬಕ್ಕೆ ಮಾತ್ರ, ದಸರಾಗೆ ಮಾತ್ರ ಈ ಫ್ಲವರ್ ಶೋ ನೋಡಲಿಕ್ಕೆ ಎಲ್ಲೆಲ್ಲಿಂದ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಕೂಡ ಎಲ್ಲ ಬಂದು ಇಲ್ಲಿ ನೋಡ್ತಾರೆ.
ಹೋಗೋಣ ಅಂತ ಬಂದ. ತುಂಬ ಚೆನ್ನಾಗಿ
ಹೊಸಕೋಟೆಯ ಸೌಮ್ಯ ಪ್ರತಿ ವರ್ಷ ಫಲಪುಷ್ಪ ಪ್ರದರ್ಶನಕ್ಕೆ ಭೇಟಿ ನೀಡುತ್ತಿದ್ದು, ವಿವಿಧ ಹೂಗಳಿಂದ ನಿರ್ಮಿಸಿರುವುದು ಕಣ್ಮನ ಸೆಳೆಯುತ್ತಿದೆ ಎಂದರು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಳಗೆಲ್ಲ ಗಾಂಧಿ ಗಾಂಧಿ ಮಂಟಪದಾಗಲಿ ಪ್ರತಿಯೊಂದು ಯಾವುದು ಅಂತ ಇಲ್ಲ, ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಕೊಂಡು ಹೋಗಿ ಎಂಜಾಯ್ ಮಾಡಿ.
ಮಂಡ್ಯದ ಅಭಿಷೇಕ್ ಕುಟುಂಬ ಸಮೇತ ಫಲಪುಷ್ಪ ಪ್ರದರ್ಶನ ವೀಕ್ಷಿಸಲು ಬಂದಿರುವುದಾಗಿ ತಿಳಿಸಿದರು.
ಈ ಬಾರಿ ಏನು ಅಂದರೆ ಆನೆ ಏನೈತೆ ಅದನ್ನು ಚೆನ್ನಾಗಿ ಮಾಡವ್ರೆ. ಮತ್ತು ಈ ಯೋಜನೆಗಳೇನೈತೆ, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಕರ್ನಾಟಕ ಸರ್ಕಾರದ್ದೆಲ್ಲನೂ ಚೆನ್ನಾಗಿ ಈ ಸಲ ಫ್ಲವರ್ ಶೋಲಿ ಮತ್ತು ಸೂರ್ಯಕ್ರಾಂತಿ ಗಿಡ ಏನೈತೆ ಇದು ಅಟ್ರಾಕ್ಷನ್ ಚೆನ್ನಾಗೈತೆ ಈ ಸಲ.
ಮೈಸೂರಿನ ಹಿಮ ಈ ಬಾರಿಯ ಫಲಪುಷ್ಪ ಪ್ರದರ್ಶನ ತುಂಬಾ ಸೊಗಸಾಗಿ ಮೂಡಿಬಂದಿದೆ, ಎಲ್ಲರೂ ಬಂದು ವೀಕ್ಷಿಸಬೇಕು ಎಂದರು.
ಫ್ಲವರ್ಸ್ ಎಲ್ಲ ತುಂಬ ಎಲ್ಲ ವರ್ಷ ಅಂತ ಈ ವರ್ಷ ಕೂಡ ತುಂಬಾ ಚೆನ್ನಾಗಿ ಇದೆ. ಗಾಂಧಿ ಮಂಟಪನ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕಾನ್ಸೆಪ್ಟ್ ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಬಾರಿ ಇದೆ, ಅರ್ಜುನ ಇದೆ, ಎಲ್ಲರೂ ಬನ್ನಿ ಮೈಸೂರು ದಸರಾ ನೋಡಿ.